ನಮಸ್ಕಾರ ಸ್ನೇಹಿತರೆ, ನಾವು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡೋದ್ರಿಂದ ನಮಗೇನೇನು ಲಾಭಗಳಂತೀರಾ? ಬನ್ನಿ ನೋಡೋಣ. ಬೆಳಗ್ಗೆ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಒಳಗೆ ಸ್ನಾನ ಮಾಡಿದ್ರೆ ಅದು ನಮಗೆ ದೇವರ ಸ್ನಾನ ಅಂತೇಳಿ ಕರೀತಾರೆ. ದೇವಾನು ದೇವತೆಗಳ ಆಶೀರ್ವಾದ ನಮಗೆ ಸಿಕ್ಕಂಗಾಗುತ್ತದೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗೆ ನಾವು ಸ್ನಾನ ಮಾಡಿದರೆ ಅದು ಋಷಿ ಮುನಿಗಳ ಸ್ನಾನ ಅಂತೇಳಿ ಕರೀತಾರೆ. ಇದರಿಂದ ನಮಗೆ ಗುರುಗಳ ಆಶೀರ್ವಾದ ಸಿಕ್ಕಂಗಾಗುತ್ತದೆ. ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆ ಒಳಗೆ ನಾವು ಸ್ನಾನ ಮಾಡಿದರೆ ಅದು ದೇವಿ ಸ್ನಾನ ಅಂತೇಳಿ ಕರೀತಾರೆ. ಇದರಿಂದ ನಮಗೆ ಲಕ್ಷ್ಮೀ ಕುಬೇರನ ಆಶೀರ್ವಾದ ಸಿಕ್ಕಂಗಾಗುತ್ತದೆ. ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ಒಳಗೆ ಸ್ನಾನ ಮಾಡಿದರೆ ಮನುಷ್ಯರ ಸ್ನಾನ ಅಂತೇಳಿ ಕರೀತಾರೆ. ಇದರಿಂದ ನಮಗೆ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಆರೋಗ್ಯದಲ್ಲಿ ತುಂಬ ಒಳ್ಳೆಯದು ಮತ್ತು ಹಣಕಾಸಿನ ಸಮಸ್ಯೆಗಳು ಬರುವುದಿಲ್ಲ. ಬೆಳಗ್ಗೆ ಎಂಟು ಗಂಟೆ ಮೇಲೆ ಯಾರು ಸ್ನಾನ ಮಾಡ್ತಾರಲ್ಲ ಇವರಿಗೆ ರಾಕ್ಷಸರ ಸ್ನಾನ ಅಂತೇಳಿ ಕರೀತಾರೆ. ಇದರಿಂದ ಮನೆಯಲ್ಲಿ ತುಂಬ ಕಿರುಕುಳ ಆಗ್ತಿರತ್ತೆ, ತೊಂದರೆ ಆಗ್ತಿರತ್ತೆ, ನೆಮ್ಮದಿ ಇರೋದಿಲ್ಲ, ಹಣದ ಕೊರತೆ ಆಗ್ತಿರತ್ತೆ, ಅನಾರೋಗ್ಯದಿಂದ ಬಳಲ್ತಿರ್ತಾರೆ. ಸೊ ಈ ಥರ ಸಮಸ್ಯೆಗಳು ಆಗ್ತಿರ್ತವೆ. ನೋಡಿ ಸ್ನೇಹಿತರೆ, ನಿಮಗೆ ಯಾವದಲ್ಲಿ ನೀವು ಸ್ನಾನನ ಮಾಡಬೇಕು ಅಂತೇಳಿ ನೀವೇ ಯೋಚನೆ ಮಾಡಿಬಿಟ್ಟು ಮಾಡಿ ನಿಮಗೆ ಅದರ ಒಂದು ಲಾಭವನ್ನು ಪಡೆದುಕೊಳ್ಳಿ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗೋಣ. ಜೈ ಹಿಂದ್.